ಅದು ಸಾವಿರದ ಆರುನೂರ ಎಪ್ಪತ್ತೊಂದರ ಇಸವಿ ಆಗಸ್ಟ್ ತಿಂಗಳ ಆ ದಿನ ಅಖಂಡ ಭಾರತ ವರ್ಷದ ಜನಮಾನಸ ಯಾವತ್ತಿನ ಹಾಗೆಯೇ ತಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿದ್ದರು. ಆದರೆ ಆಗಿನ ಆಂಧ್ರ ಪ್ರದೇಶದ ತುಂಗಾ ನದಿಯ ತಟದಲ್ಲಿನ ಆ ಗ್ರಾಮದಲ್ಲಿ ಸಾವಿರಾರು ಜನ ಸೇರಿದ್ರು. ಕಣ್ಣೀರಿನ ಹನಿಗಳನ್ನು ಕಣ್ತುಂಬಿಸಿಕೊಂಡು ಭಾವ ಪರವಶರಾಗಿ ಕೈಮುಗಿದು ನಿಂತಿದ್ದರು. ಅದೆಷ್ಟೋ ಪುಣ್ಯ ಕಾರ್ಯಗಳನ್ನು ನಡೆಸಿ ಪವಾಡಗಳನ್ನು ಮಾಡಿ ಲೋಕ ಕಲ್ಯಾಣದ ಹೊಸ ಪರ್ವವನ್ನು ಸೃಷ್ಟಿಸಿದ ಭಕ್ತಜನ ಹೃದಯದಲ್ಲಿ ನಡೆದಾಡುವ ದೇವರಂತಿದ್ದ ಕಲಿಯುಗದ ಆ ಅವತಾರ ಪುರುಷ ಜೀವಂತವಾಗಿ ಬೃಂದಾವನ ಪ್ರವೇಶ ಮಾಡುವ ಭಕ್ತಿಯ ಪರಾಕಾಷ್ಠೆಯ ಕ್ಷಣ. ಭಾವುಕರಾಗಿದ್ದ ಭಕ್ತರು ಪರಿಪರಿಯಾಗಿ ಬೃಂದಾವನ ಪ್ರವೇಶ ಮಾಡಬೇಡಿ ಅಂತ ಅವರಲ್ಲಿ ಬೇಡಿಕೊಳ್ತಿದ್ರು. ಆದರೆ ಅವರು ಸಂಕಲ್ಪ ಮಾಡಿಯಾಗಿತ್ತು. ಮೂಲ ರಾಮದೇವರ ಅಪ್ಪಣೆಯಾಗಿತ್ತು. ಸದ್ಭಕ್ತರನ್ನ ಸಲಹಲು, ಮುನ್ನಡೆಸಲು, ಬದುಕಿನ ಬೆಳಕಾಗಲು ಹೊಸ ಸೂರ್ಯೋದಯವಾಗಿತ್ತು. ಮುಂದಿನ ಏಳ್ನೂರು ವರ್ಷಗಳ ಕಾಲ ಬೃಂದಾವನದಲ್ಲಿದ್ದು ಮತ್ತೆ ನಾನು ಹೊರಗೆ ಬರ್ತೀನಿ ಅನ್ನುವ ಮಾತು ಭಕ್ತರ ರಕ್ತದ ಕಣಕಣಗಳಲ್ಲಿ ರೋಮಾಂಚನಕ್ಕೆ ಕಾರಣವಾಗಿತ್ತು. ಜಗನ್ಮಾತೆ ಮಂಚಾಲಮ್ಮನ ಪ್ರಸಾದವಾಗಿತ್ತು. ಮಂಚಾಲೆಯ ಮಣ್ಣು ಮಂತ್ರಾಕ್ಷತೆಯಾಗಿತ್ತು. ಅಲ್ಲಿ ಹರಿಯುತ್ತಿದ್ದ ತಾಯಿ ತುಂಗೆಯ ನೀರ ಹನಿಗಳು ಪಾಪನಾಶಿನಿಯಾಗಿದ್ದವು. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಬೃಂದಾವನದೊಳಗೆ ವಿರಾಜಮಾನರಾಗಿದ್ದರು. ಮಂಚಾಲೆ ಮಂತ್ರಾಲಯವಾಗಿತ್ತು. ಭಕ್ತಕೋಟಿಯ ಹೃದಯೇಂದ್ರ, ಕಲಿಯುಗದ ವರದೇಂದ್ರ, ನಂಬಿ ಬಂದವರ ಮುನ್ನಡೆಸುವ ಯೋಗೀಂದ್ರ, ಸದ್ಭಕ್ತರ ಹೃದಯ ಸಿಂಹಾಸನದ ದೇವೇಂದ್ರ ಗುರು ರಾಘವೇಂದ್ರ ಸ್ವಾಮಿಗಳು ಬೃಂದಾವನಾಧೀಶರಾಗಿದ್ದರು. ರಾಯರು ಬೃಂದಾವನ ಪ್ರವೇಶ ಮಾಡಿ ಮೂರುವರೆ ಶತಮಾನಗಳು ಕಳೆದಿವೆ. ಭಾರತ ಬದಲಾಗಿದೆ, ಬದಲಾಗುತ್ತಿದೆ. ಭಾರತೀಯರ ನಮ್ಮ ಬದುಕುವ ರೀತಿಯೂ ಬದಲಾಗುತ್ತಿದೆ. ಹಾಗೆಯೇ ಭಕ್ತರ ಮೇಲೆ ರಾಯರ ಪ್ರೀತಿಯೂ ಹೆಚ್ಚಾಗುತ್ತಿದೆ. ಯುಗ ಯುಗಾಂತರಗಳ ಹಿಂದೆ ಹಿರಣ್ಯಕಶಿಪುವಿನ ಮರ್ದನಕ್ಕೆ ಕಾರಣವಾದ ನರಸಿಂಹಾವತಾರಕ್ಕೆ ಸಾಕ್ಷಿಯಾದ ಪ್ರಹ್ಲಾದ ರಾಜರ ಅವತಾರ ದ್ವಾಪರಾಯುಗದಲ್ಲಿ ಬಾಹ್ಲೀಕ ರಾಜನಾಗಿ, ನಂತರ ವ್ಯಾಸರಾಜರಾಗಿ, ಈಗ ರಾಘವೇಂದ್ರ ಸ್ವಾಮಿಗಳ ರೂಪದಲ್ಲಿ ಬೆಳಗುತ್ತಿರುವ ಶ್ರೀ ಗುರುಗಳ ಮಹಿಮೆ ಅಪಾರವಾದದ್ದು. ವೆಂಕಟನಾಥರಾಗಿ ತಮಿಳುನಾಡಿನ ಭುವನಗಿರಿಯಲ್ಲಿ ಜನಿಸಿ ಅಖಂಡ ಪಾಂಡಿತ್ಯದ ಪರ್ವತವಾಗಿ ದ್ವೈತ ಸಿದ್ಧಾಂತದ ತಳಹದಿಯಲ್ಲಿ ಮಧ್ವಮತ ಪರಂಪರೆಯ ಹರಿಕಾರರಾದ ಜಗದ್ಗುರು ಮಧ್ವಾಚಾರ್ಯರ ಯತಿ ಪರಂಪರೆಯಲ್ಲಿ ಸುಧೀಂದ್ರ ತೀರ್ಥ ಗುರುಗಳಿಂದ ದೀಕ್ಷೆಯನ್ನ ಪಡೆದು ರಾಘವೇಂದ್ರ ತೀರ್ಥರಾಗಿ ಧರ್ಮೋತ್ಥಾನವನ್ನ ಮಾಡಿದ ಶ್ರೀ ಗುರುಗಳು ಲಕ್ಷಾಂತರ ಭಕ್ತರ ಬದುಕಲ್ಲಿ ಮಾಡಿದ ಪವಾಡಗಳು ಎಣಿಕೆಗೆ ನಿಲುಕದ್ದು. ಮೂಲ ರಾಮದೇವರ ವರಪ್ರಸಾದಿತ ಮಂತ್ರಾಲಯ ಕ್ಷೇತ್ರ ಭಾರತದ ಪರಮಪವಿತ್ರ ಪುಣ್ಯಕ್ಷೇತ್ರಗಳಲ್ಲಿ ಒಂದು. ಸನಾತನ ಧರ್ಮ ಪರಂಪರೆಯನ್ನ ಬೆಳೆಸುತ್ತಿರುವ ಈ ಪುಣ್ಯಕ್ಷೇತ್ರದಲ್ಲಿ ರಾಯರ ಯತಿ ಪರಂಪರೆಯನ್ನ ಬೆಳಗುತ್ತಾ, ರಾಯರು ಪವಡಿಸಿದ ಪೀಠದಲ್ಲಿ ಪೀಠಾಧಿಪತಿಗಳಾಗಿ ರಾಯರ ಭಕ್ತರ ಪಾಲಿಗೆ ರಾಯರ ಪ್ರತಿರೂಪದಂತೆ, ರಾಯರ ಸಂಕಲ್ಪದಂತೆ ಲೋಕಹಿತವನ್ನ ತಮ್ಮ ಬದುಕಿನ ಉಸಿರನ್ನಾಗಿಸಿಕೊಂಡು ನವ ಮಂತ್ರಾಲಯ ನಿರ್ಮಾಣದ ಹರಿಕಾರರು ಶ್ರೀ ಗುರು ಸುಬುಧೇಂದ್ರ ತೀರ್ಥರು. ಅಪಾರ ಜ್ಞಾನ ಭಂಡಾರದ ಗಣಿಯಾಗಿರುವ ಪೂಜ್ಯರು ರಾಯರ ಮಠವನ್ನ, ರಾಯರ ಮಹಿಮೆಯನ್ನ ಜಗದಗಲ ಪಸರಿಸುತ್ತಿದ್ದಾರೆ. ಮಂತ್ರಾಲಯ ಕೇವಲ ಒಂದು ದೇವಾಲಯವಲ್ಲ, ಅದು ಭಕ್ತರ ಪಾಲಿನ ಕರುಣಾಲಯ, ನೆಮ್ಮದಿಯ ಪ್ರೇಮಾಲಯ.